Hi hello friends, welcome to my channel. Friends, ಇವತ್ತಿನ ನನ್ನ ಒಂದು ಬೇಜಾರು ವಿಷಯ ಅಂತಲೇ ಹೇಳ್ಬೋದು. ಯಾಕಂದರೆ ಬೆಳ ಬೆಳಗ್ಗೆ ನಮ್ಮ ಮನೆಯವ್ರ ಕೈಲಿ ಚೆನ್ನಾಗಿ ಬೈಸ್ಕೊಂಡೆ ನಾನು. ಏಕೆ ಬೈಸ್ಕೊಂಡೆ ಅಂದರೆ, ಅವರು ಹೀಗೆ ಹಾಲೆಲ್ಲ ಕರೆದಿದ್ದಾಗಿತ್ತು. ಸೊ ನಾನು ಹಸ್ಗಳ್ನ ಕಟ್ಟಾಕ್ತಾ ಇದ್ದೆ. ಹಾಗೆ ಹಸ್ಗಳು ಕಟ್ಟಾಕ್ತಾ ಇರುವಾಗ ಹಸ್ಗಳು ಹಗ್ಗ ಕಿತ್ಕೊಂಡು ಹೋಗ್ತಾ ಇದ್ದು. ಅದಕ್ಕೋಸ್ಕರ ನಾನೇನು ಮಾಡಿದೆ, ಸೊ ಅಲ್ಲೇ ಹಸೆ ಕಡ್ಡಿ ಇತ್ತು, ಜೋಳ ಕಡ್ಡಿ ತೊಗೊಂಡು ಹೊಡೆದೆ. ಅದಕ್ಕೆ ನಮ್ಮ ಮನೆಯವರು ಹಸ್ಗುಳ್ಗೆ ಹೊಡಿತಾರೆ, ಯಾವುದೋ ಹೆಂಗೆ ಕುಡಿತೀಯ ಯಾವಾಗ್ಲೂ ಹಸ್ಗುಳ್ಗೆ, ಯಾವ ನಮ್ಮ ಥರ ಪ್ರಾಣಿ ಅಲ್ವಾ ಅಂತ ಹೇಳ್ಬಿಟ್ಟು ಹಿಂಗೆ ಹಂಗೆ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಅದು ಇದು ಸೇರಿಸ್ಕೊಂಡು ಬೈದ್ರು ಎಲ್ಲರ ಮುಂದೆ. ಸ್ವಲ್ಪ ಬೇಜಾರಾಯಿತು, ಯಾಕೆ ಬೈದ್ರು ಇವರು ಅಂತ ಹೇಳ್ಬಿಟ್ಟು. ಸರಿ ವಾಲಿ ಅಂತ ಹೇಳ್ಬಿಟ್ಟು ಸುಮ್ಮನಾಗಿ ಹಾಗೆ ಮನೆ ಕ್ಲೀನ್ ಮಾಡ್ತಾಯಿದ್ದೆ. ಸೊ ನೋಡ್ಬೇಕು ನಮ್ಮ ಪಾಪು ಹೆಂಗೆ ಮಾಡ್ತಾ ಇದ್ದಾನೆ ನೋಡಿ. ನಾನಂತೂ ಅವನ್ನ ಸೊ ಮೇಂಟೈನ್ ಮಾಡಿಕೊಂಡು ಮನೆ ಕ್ಲೀನ್ ಮಾಡೋದು ತುಂಬಾ ಕಷ್ಟ ಆಯಿತು. ಹಬ್ಬಕ್ಕೆ ಸ್ವಲ್ಪ ತಕ್ಕ ಮಟ್ಟಿಗೆ ಮನೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಮಕ್ಳನ್ನ ಕಟ್ಕೊಂಡು ಕ್ಲೀನ್ ಮಾಡೋದು ತುಂಬಾ ಕಷ್ಟ. ಈ ಮಳೆಗಾಲದಲ್ಲಂತೂ ತುಂಬ ಹೆವಿ ಅಂತಲೇ ಹೇಳ್ಬೋದು. ಹಾಗೆ ಸಿಂಪಲಾಗಿ ನನಗೆ ಎಷ್ಟು ಅಡ್ಜಸ್ಟ್ ಆಗುತ್ತೋ ಟೈಮ್ ಅಷ್ಟು ಅಷ್ಟೇ ಟೈಮಲ್ಲಿ ನಾನು ಸಿಂಪಲಾಗಿ ಕಿಚನ್ನ ರೆಡಿ ಮಾಡಿಕೊಂಡೆ. ಅಷ್ಟೊಂದು ಸಾಮಾನೇನಿಲ್ಲ, ಸ್ವಲ್ಪ ತಕ್ಕ ಮಟ್ಟಿಗೆ ಮಾಡಿ ಮಡಗಿದ್ದೀನಿ. ಯಾಕಂದರೆ ಹೆಚ್ಚಿನ ಸಾಮಾನು ಮಡಿಕೊಳ್ಳೋದು ಸೊ ಬೆಳಗೋದು ತುಂಬಾ ಕಷ್ಟ. ಯಾಕಂದರೆ ಶೆಲ್ಪಿನ ವ್ಯವಸ್ಥೆ ಏನು ಅಷ್ಟು ಮಾಡಿಸ್ಕೊಂಡಿಲ್ಲ. ಅದಕ್ಕೋಸ್ಕರ ನಾನು ಸ್ವಲ್ಪ ಸಾಮಾನೆಲ್ಲ ಎತ್ತಿಟ್ಬಿಟ್ಟಿದ್ದೀನೆಲ್ಲ ಚೀಲಗಳಿಗೆ ತುಂಬಿಟ್ಟು. ಇನ್ನು ಸ್ವಲ್ಪ ಉಳಿದಿದ್ದ ಸಾಮಾನುಗಳು ಮಾತ್ರ ನಾನು ಎಷ್ಟು ದಿನನಿತ್ಯ ಬಳಸ್ತೀನೋ ಅಷ್ಟು ಮಾತ್ರ ನಾನು ಯೂಸ್ ಮಾಡೋಕ್ಕೆ ಮಾತ್ರ ಇಟ್ಕೊಂಡಿದ್ದೀನಿ. ಮಿಕ್ಕಿದೆಲ್ಲ ತ ಚೀಲಗಳಿಗೆಲ್ಲ ತುಂಬಿಟ್ಟು ಎತ್ತಿಟ್ಬಿಟ್ಟಿದ್ದೀನಿ. ಹಾಗೆ ನಾನು ಏನು ಮಾಡಬೇಕು ಅಂದರೆ, ಈಗ ಈ ಮಳೆಗಾಲದಲ್ಲಿ ಹೆಂಗಪ್ಪ ತಳ್ಳ ಒಣಗಿಸೋದು ಅನ್ನೋ ಯೋಚನೆ ಆಗಿದೆ. ನೀವು ಏನದ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ ಅಂತ ನೀವು ಗೊತ್ತಾಗ್ತಾ ಇಲ್ಲ. ಹೌದು ಫ್ರೆಂಡ್ಸ್, ನಾವು ಸೊ ಹಸುಂಡೆ ಕಾಳನ್ನ ಚೆಲ್ಲಿದ್ದು, ಗಿಡ ಏನೋ ತುಂಬ ಚೆನ್ನಾಗೇ ಬಂದಿತ್ತು, ಕಾಯಿ ಚೆನ್ನಾಗಿ ಬಿಡ್ತು. ಈ ತಳ್ಳೇನು ಮಾಡೋದು ಅಂದರೆ, ಅದರಲ್ಲಿ ಹಣ್ಣಾಗಿದ್ದು ಗಿಡ ಇದು ಕಾಯೆಲ್ಲ ಕಿತ್ಕೊಂಬಂದೆ ತುಂಬಾ ತಳ್ಳಾಗ್ಬಿಟ್ಟಿತ್ತು. ಈ ಮಳೆಗಾಲದಲ್ಲಂತೂ ಎಷ್ಟು ಸರಿ ಈಚ್ಗೆ ಹಾಕೋದು ಒಳಗೆ ಹಾಕೋದು ಈಚ್ಗೆ ಹಾಕೋದು ಒಳಗೆ ಹಾಕೋದು ಸಾಕಾಗೋಯ್ತು. ಅದರಲ್ಲೂ ಸೊ ನಾನು ಅರ್ಧ ತಳ್ಳು ಬಿಡಿಸಿ ಇನ್ನು ಅರ್ಧ ಬಿಡಿಸೇ ಇಲ್ಲ. ಗಿಡದಲ್ಲೇ ಅಂತೂ ದಿನ ಮಳೆ ಉಯ್ದು ಉಯ್ದು ಅಲ್ಲೇ ಕಪ್ಪಾಗ್ಬಿಟ್ಟವೆ. ನನಗಂತೂ ಸಖತ್ ಬೇಜಾರಾಯಿತು ಫ್ರೆಂಡ್ಸ್. ನೀವು ನೋಡ್ಬೋದು, ಒಂದು ಸಿಮೆಂಟಿನ ಚೀಲದಷ್ಟು ತಳ್ಳು ಸಿಕ್ಕೈತೆ. ಈ ತಳ್ಳು ಅದರಲ್ಲಿ ಈ ನಮ್ಮ ಮನೆ ಹತ್ರ ಸ್ವಲ್ಪ ಕೋಳಿ ಬೇರೆ ಕಾಟ. ಕೋಳಿ ಅಂತೂ ಅರ್ಧ ತಿಂದು ತಿಂದು ಇಷ್ಟು ತಳ್ಳಾಗಿದ್ದಾವೆ. ಎಷ್ಟು ನಾವು ಕಾಯ್ಕೊಂಡು ಕುತ್ಕೊಂಡ್ರು ಕೋಳಿ ಮಾತ್ರ ಬಿಡೋದೇ ಇಲ್ಲ. ಸೊ ಅಷ್ಟರಲ್ಲಿ ಇಷ್ಟು ಮಿಕ್ಕೊಂಡವೆ, ಇನ್ನೂ ಸ್ವಲ್ಪ ಹೋಗಬೇಕು. ಸೊ ವೆದರ್ ನೀವೇ ನೀವೇ ನೋಡಿರ್ಬೋದು, ಬೆಳಗ್ಗೆನೇ ಸ್ಟಾರ್ಟ್ ಆಗುತ್ತೆ ತುಂತುರು ಮಳೆ. ಕಾಯೆಲ್ಲ ಎಲ್ಲ ಹಣ್ಣಾಗಿ ಅಲ್ಲೇ ಕಪ್ಪಾಗ್ತಿದೆ ಅಂತಲೇ ಬೇಜಾರಾಗುತ್ತೆ. ಸೊ ನೋಡೋಣ, ಬಿಸಿಲು ನಾಳೆ ನಾಡ್ರಲ್ಲಿ ಬರುತ್ತೋ ಇಲ್ವಾ, ಹಿಂಗೆ ಮಳೆನೋ ಏನು ಅಂತ ಯೋಚನೆ ಮಾಡಬೇಕು. ಈ ತಳ್ಳನ್ನ ಒಣಗಿಸೋಕ್ಕೆ ಸೊ ಮೋಳ್ ಮನೆ ಈ ಥರ ಏನೋ ಇದ್ದರೆ ಒಣಗಿಸ್ಬೋದು. ನಮ್ಮ ಸುತ್ತಮುತ್ತ ಅಂತೂ ತುಂಬಾ ನವಿಲಾಗಿರ್ಬೋದು, ಕೋಳಿ ಆಗಿರ್ಬೋದು, ಏನೊಂದು ಕಾಳು ಒಣಗಿಸೋಕ್ಕೂ ಬಿಡಲ್ಲ. ತುಂಬಾ ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ಮನೇಲಿ ಹಾಕೋಣ ಅಂದರೆ ನನ್ನ ಮಗ ಬಿಡಲ್ಲ, ಮನೆ ತುಂಬ ಎಲ್ಲ ಅರ್ಚಾಡ್ತಾನೆ. ಹಾಗೆ ಎಲ್ಲ ಕಾಳೆಲ್ಲ ಒಣಗಾಕೋಣ ಅಂತ ಯೋಚನೆ ಮಾಡ್ತಿದ್ದೆ. ಅಷ್ಟರಲ್ಲಿ ಸ್ವಲ್ಪ ತಕ್ಕಮಟ್ಟು ಮನೆಯೆಲ್ಲ ಕ್ಲೀನಿಂಗ್ ಆಯಿತು. ಸೊ ಆಮೇಲೆ ಗೊಂಬೆಗಳೆಲ್ಲ ತೆಗ್ದಿದ್ನಲ್ಲ, ಸೊ ಇವನು ಏನಾದರೂ ಒಗೆದ್ರೆ ಹೆಂಗಪ್ಪ ಒಣಗ್ತವೆ, ಬಿಸಿಲೇ ಇಲ್ಲ. ಅದಕ್ಕೆ ಅದೊಂದು ಯೋಚನೆ ಆಯಿತು. ಅದಕ್ಕೋಸ್ಕರ ಇವನ್ನೆಲ್ಲ ತೆಗೆದು ಚೇರ್ ಮೇಲೆ ಕುಂಡಿಸ್ಬಿಟ್ಟಿದ್ದೀನಿ. ಸ್ವಲ್ಪ ಬಿಸಿಲು ಬರಲಿ, ಸ್ನಾನ ಮಾಡಿಸ್ಬಿಟ್ಟು ಬಿಸಿಲು ಗಿಡನ ಅಂತ ಹೇಳ್ಬಿಟ್ಟು ಹಾಗೆ ಕುಂಡಿಸಿದ್ದೀನಿ. ಹಾಗೆ ಸ್ವಲ್ಪ ಕಸ ಎಲ್ಲ ಗುಡಿಸ್ಕೊಂಡು ಇನ್ನೇನು ಸೊ ಒಂದು ನಮ್ಮದು ಸೂತ್ಕೂತ್ ಕಾರಣ ನಾವು ದೀಪ ಹಚ್ಚಿರ್ಲಿಲ್ಲ, ಇವತ್ತೆಲ್ಲ ಕಳ್ಕೊಂಡ್ರು ಅಂತ ಹೇಳಿದ್ರು. ಹಾಗೆ ದೀಪ ಹಚ್ಚೋಣ ಅಂತ ಎಲ್ಲ ರೆಡಿ ಮಾಡ್ತಿದ್ದೆ. ಸೊ ನಾನು ಈ ಫೋಟೋ ತೋರಿಸ್ತಾ ಇರೋ ಕಾರಣ ಸೊ ಮನೆಯಲ್ಲಿ ಒಂದು ಪುಟ್ಟ ಶ್ರೀಕೃಷ್ಣನ ಫೋಟೋನ ಮಡಿಕೊಳ್ಳಿ, ಅದರಲ್ಲಿ ಬೆಣ್ಣೆ ಕೃಷ್ಣನ ಫೋಟೋ ಅಂತ ನಾನೊಂದು ಟಿಪ್ಸ್ ಹೇಳ್ತೀನಿ. ಯಾಕಂದರೆ ಅದ್ರ ಟಿಪ್ಸ್ ನೀವು ಮಡಿಕೊಂಡ್ರು ನಿಮಗೆ ಅನುಭವ ಆಗುತ್ತೆ. ಅದ್ರ ಬಗ್ಗೆ ನಾನು ಏನು ಹೇಳಲ್ಲ. ಸೊ ನೀವು ಮಡಿಕೊಳ್ಳಿ, ಇಟ್ಕೊಳ್ಳಿ ಅಂತ ಒಂದು ಒಳ್ಳೆ ಇದು ಅಂತ ಹೇಳ್ತಾ ಇದ್ದೀನಿ ಫೋಟೋ. ಹಾಗೆ ರೂಮಲ್ಲೆಲ್ಲ ಸುಮ್ ತುಂಬಾ ಅಂದರೆ ಯಾ ಬೆಡ್ಶೀಟ್ಗಳು ಎಲ್ಲ ತುಳಿದು ಎಲ್ಲ ಗಲೀಜಾಗಿತ್ತು. ಹಾಗೆ ಎಲ್ಲ ತೆಗೆದು ಎಲ್ಲ ಒಗ್ದಾಕಿ ಎಲ್ಲ ಧೂಳೆಲ್ಲ ಕೊಡಬಿಟ್ಟು ಎಲ್ಲ ಎತ್ತಿಟ್ಟಿದ್ದೀನಿ. ಹಾಗೆ ಸ್ವಲ್ಪ ಕಿಟಕಿ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ನೀವು ನೋಡಿರ್ಬೋದು ಎಲ್ಲರೂ. ಸೊ ವರಮಹಾಲಕ್ಷ್ಮಿ ಹಬ್ಬ ಬಂತು, ಎಲ್ಲರೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ರೆಡಿ ಮಾಡಿದ್ದೆ ಹಾಗಿದು ಅಂತಲೇ ಹೇಳ್ಬೋದು. ನಾನಂತೂ ಬೆಡ್ಶೀಟ್ ಒಂದು ಒಗ್ದಿಲ್ಲ ಫ್ರೆಂಡ್ಸ್, ಎಲ್ಲ ಹಾಗೆ ಮಿಷಿನ್ ಮೇಲೆ ಜೋಡಿಸಿದ್ದೀನಿ, ನೀವು ನೋಡಿರ್ಬೋದು. ಬಿಸಿಲು ಬರೋ ತನಕ ನಾನಂತೂ ಬೆಡ್ಶೀಟ್ ಒಗ್ಯಲ್ಲ, ತುಂಬಾ ಬಿಸಿಲು ಬೇಕು ಬೆಡ್ಶೀಟ್ ಒಣಗಬೇಕು ಅಂದರೆ. ಬೆಡ್ಶೀಟ್ ಏನಾದರೂ ಒಗೆದ್ಬಿಟ್ರೆ ಈ ಮಳೆಲಂತೂ ಸ್ಮೆಲ್ ಬಂದ್ಬಿಡುತ್ತೆ, ಅದಕ್ಕೋಸ್ಕರ ಒಗ್ದಿಲ್ಲ, ಎಲ್ಲ ಹಂಗೆ ಇಟ್ಟಿದ್ದೀನಿ, ನೀವು ನೋಡ್ಬೋದು. ಸೊ ನಾನೀಗ ಹಾಗೆ ದೇವ್ರ ಫೋಟೋ ಎಲ್ಲ ನೀಟಾಗೆಲ್ಲ ಸೀಟ್ಬಿಟ್ಟು ಸೊ ಬಟ್ಟಿಡ್ತಾ ಇದ್ದೀನಿ. ಹಾಗೆ ಕೃಷ್ಣ ಮತ್ತು ರುಕ್ಮಿಣಿದು ಫೋಟೋ ಇದು ಲ್ಯಾಮಿನೇಷನ್ ನಮ್ಮ ಮನೆಯವರು ಮಾಡಿಸ್ಕೊಂಬಂದಿದ್ರು. ತುಂಬ ಚೆನ್ನಾಗಿದೆ ಈ ಫೋಟೋ, ನನಗೆ ತುಂಬ ಇಷ್ಟ ಈ ಫೋಟೋ. ಸೊ ನೀವು ನೋಡ್ಬೋದು. ಹಾಗೆ ನಾನು ಸಿಂಪಲಾಗಿ ಇಲ್ಲೆಲ್ಲ ಸ್ವಲ್ಪ ಅಂದರೆ ಸಣ್ಣ ಪುಟ್ಟ ವಸ್ತುಗಳನ್ನ ಇಟ್ಟಿದ್ದೀನಿ. ಇದೊಂದು ಏನು ಅಂದರೆ ಸೊ ರೂಮಲ್ಲಿ ಈ ರೀತಿಯ ಒಂದು ಅಂದರೆ ಕುದುರೆಯ ಓಡ್ತಿರೋ ಒಂದು ವಿಗ್ರಹ ಅಂದರೆ ಒಂದು ಸ್ಟ್ಯಾಚ್ಯೂ ಇಟ್ಕೊಳ್ಳಿ ಅಂತ ಯಾರೋ ಹೇಳಿದ್ರು, ಅದಕ್ಕೋಸ್ಕರ ಅವಾಗ ತೊಗೊಂಬಂದಿದ್ದು ಅಷ್ಟೇ. ಹಾಗೆ ನೀವು ನೋಡ್ಬೋದು ನನ್ನ ಪ್ರೀತಿಯ ದೇವರು ಅಂದರೆ ನಮ್ಮ ರಾಘವೇಂದ್ರ ಸ್ವಾಮಿ ಅಂತಲೇ ಹೇಳ್ಬೋದು, ನನಗೆ ತುಂಬ ಇಷ್ಟವಾದ ದೇವರು. ಹಾಗೆ ಎಲ್ಲ ಕ್ಲೀನಿಂಗ್ ಆಯಿತು, ಇನ್ನೇನು ದೇವ್ರ ಸಾಮಾನೆಲ್ಲ ಬೆಳಿಕೊಂಡು ತೊಗೊಂಬಂದೆ, ದೇವ್ರ ಫೋಟೋ ಎಲ್ಲ ಜೋಡಿಸಿದ್ದೀನಿ. ತುಂಬ ದಿವಸ ಆಗಿತ್ತು ಪೂಜೆ ಮಾಡಿ. ಸೊ ನಾನು ಕಾಯಿ ಇಟ್ಬಿಟ್ಟು ಪೂಜೆ ಮಾಡಿ ಸ್ವಲ್ಪ ದಿವಸ ಮಟ್ಟಿಗೆ ನಾನು ಸಿಂಪಲಾಗಿ ಕಳಶ ಮತ್ತು ವಿಳೆದೆಲೆ ಈ ರೀತಿ ಇಟ್ಟು ಪೂಜೆ ಮಾಡ್ತಿದ್ದೆ. ಕೆಲವರು ಎಲ್ಲರನ್ನೂ ನೋಡಿದೆ, ಎಲ್ಲರೂ ಕಾಯಿ ಇಡ್ತಾಯಿದ್ರು. ಸೊ ಕಾರಣ ನಾನು ಕಾಯಿ ಹಿಂದಿಂದ ನಮ್ಮ ಅತ್ತೆಯವ್ರು ಏನಾದರೂ ಇಟ್ಟಿದ್ರೆ ಇಡಬೇಕಂತೆ, ನಾವು ಹೊಸ್ದಾಗಿ ಇಡಬಾರ್ದು ಅಂತ ಹೇಳಿದ್ರು. ಕೆಲವ್ರು ಹೇಳಿದ್ರು ಇಡೋದ್ರಿಂದ ನಮ್ಗೆ ಒಳ್ಳೇದಾಗುತ್ತೆ, ಸೊ ನೀವು ಒಂದ್ಸಲ ನೋಡಿ ಅಂತೇಳಿ. ಸೊ ನಾನು ಕೆಲವೊಂದು ಒಳ್ಳೆಯ ವಿಚಾರ ಇಬ್ಬರು ಮೂವರು ಕೇಳಿದೆ, ಸೊ ಒಳ್ಳೇದು ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಫೈನಲಿ ಎಲ್ಲ ರೆಡಿ ಮಾಡಿ ಈಗ ಪೂಜೆನೂ ಆಗಿದೆ, ನೀವು ನೋಡ್ಬೋದು. ಪುಟ್ಟದಾಗಿ ಒಂದು ಸೊ ರಾಘವೇಂದ್ರ ಸ್ವಾಮಿಯ ವಿಗ್ರಹ, ಅದ್ರ ಜೊತೆಗೆ ನಾನು ವಿಘ್ನೇಶ್ವರನ ಇಟ್ಕೊಂಡಿದ್ದೀನಿ. ಸೊ ಇವತ್ತು ಅವಲಕ್ಕಿ ಮತ್ತು ಪ್ರಸಾದ ರೆಡಿ ಮಾಡಿ ಇಟ್ಟಿದ್ದೀನಿ, ನೀವು ನೋಡ್ಬೋದು. ಮತ್ತು ಕಾಯಿ ಒಂದು ಕಾಯಿ ರೆಡಿ ಮಾಡಿ ಇಟ್ಟಿದ್ದೀನಿ. ಒಂದು ಫೋಟೋ ರಾಘವೇಂದ್ರ ಸ್ವಾಮಿ ಫೋಟೋ ಇದೆ. ಮತ್ತು ನಮ್ಮ ಮನೆ ದೇವರು ಅಂದ್ಬಿಟ್ಟು ನಾವು ಬಯಲಾಂಜನೇಯ ಸ್ವಾಮಿ ಫೋಟೋ ಇಟ್ಕೊಂಡಿದ್ದೀವಿ. ಮಧ್ಯದಲ್ಲಿ ಬಂದು ಲಕ್ಷ್ಮಿ ಮತ್ತು ವಿಘ್ನೇಶ್ವರ ವೆಂಕಟೇಶ್ವರಂ ಫೋಟೋ ಇದೆ. ಮತ್ತು ಆ ಕಡೆ ಬಂದ್ಬಿಟ್ಟು ಅದು ನಮ್ಮ ಮನೆ ದೇವರು ಮಾರಮ್ಮ ಅಂತ ಹೇಳ್ಬಿಟ್ಟು ಆ ದೇವ್ರ ಫೋಟೋ ಇದೆ, ನೀವು ನೋಡ್ಬೋದು. ನಾನು ಹತ್ರದಿಂದ ತೋರಿಸ್ತಾ ಇದ್ದೀನಿ. ನಮ್ಮ ಪಾಪು ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ಅಮ್ಮ ಅಮ್ಮ ಅಂತ ಕೇಳ್ತಾ ಇದ್ದಾನೆ. ಇಲ್ಲಿ ಫೋಟೋದಲ್ಲಿ ನೋಡಿ ಚಿನ್ನು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ನಮ್ಮ ಮಹಾಲಕ್ಷ್ಮಿ, ನಮ್ಮ ಮನೆಯ ಮಹಾಲಕ್ಷ್ಮಿ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಇವತ್ತಿನ ಗುರುವಾರದ ವ್ಲಾಗಲ್ಲಿ ನಾನು ಮಹಾ ಅಂದರೆ ನಮ್ಮ ರಾಘವೇಂದ್ರ ಸ್ವಾಮಿಗೆ ನಾನು ಯಾವ ರೀತಿ ಪೂಜೆ ಮಾಡೋದನ್ನ ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. Take care.